दैवतन्नः ಭಗವಾನ್ ವೆಂಕಟದೇವ ದೈವತನ್ನಃ ಶ್ರೀ ಶ್ರೀನಿವಾಸ ಪರದೈವತನ್ನಃ ಶ್ರೀ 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 ಶ್ರೀನಿವಾಸ ಪರಬಂಧನನ್ನಃ ಶ್ರೀ ಶ್ರೀನಿವಾಸ ಕುಲದೈವತನ್ನಃ ಶ್ರೀ ಶ್ರೀನಿವಾಸ ಪರಮಾಗಜನ್ನಃ ಅತ್ರಾಬ್ಜೆ ಭಾಗ್ಯಲಕ್ಷ್ಮೀಃ ಕರತಲಕಮಲೆ ಸರ್ವದಾ ದಾನಲಕ್ಷ್ಮೀಃ ದೋರ್ದಂಡೇ ವೀರಲಕ್ಷ್ಮೀಃ ಹೃದಯ ಸರಸಿಜೆ ಭೂತಕಾರುಣ್ಯಲಕ್ಷ್ಮೀಃ ಖಡ್ಗಾಗ್ರೇ ಶೌರ್ಯಲಕ್ಷ್ಮೀಃ ನಿಖಿಲ ಗುಣಗಣಾಡಂಬರೆ ಕೀರ್ತಿಲಕ್ಷ್ಮೀಃ ಸರ್ವಾಂಗೇ ಸೌಮ್ಯಲಕ್ಷ್ಮೀ.
ಎಲ್ರಿಗೂ ನಮಸ್ಕಾರ. ಡಿ ಬಾಸ್ ಬರ್ತ್ಡೇಗೆ ಎಲ್ಲರಿಗೂ ಉಡುಗೊರೆಯಾಗಿ ಅವರು ಡೆವಿಲ್ ಚಿತ್ರದ ಟೀಸರ್ ರಿಲೀಸ್ ಮಾಡ್ತಾ ಇದೀವಿ, ನೋಡಿ ಪ್ರೋತ್ಸಾಹಿಸಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.